ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜಾಗತಿಕ ಹೋರಾಟಕ್ಕೆ ಸಿಂಧೂರ ಹೊಸ ಭರವಸೆ, mann ki baat ನಲ್ಲಿ ಪ್ರಧಾನಿ ಮೋದಿ ಮಾತು, ಭಯೋತ್ಪಾದನೆ ನಿರ್ಮೂಲನೆ ವಿಷಯ ಪ್ರಸ್ತಾಪ. ಬಿಜೆಪಿಯ ಹದಿನೆಂಟು ಶಾಸಕರ ಅಮಾನತು ರದ್ದು, ಸ್ಪೀಕರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ನಿರ್ಣಯ, ಸಿ ಎಂ, ವಿಪಕ್ಷ ನಾಯಕ ಉಪಸ್ಥಿತಿ. ನಾಲ್ಕನೇ ಬೃಹತ್ ಆರ್ಥಿಕತೆ, ದೇಶದ ಶ್ರೀಮಂತಿಕೆಯಲ್ಲಿ ಜಪಾನ್ ಹಿಂದಿಕ್ಕಿದ ಭಾರತ;ಇನ್ನು ಎರಡೂವರೆ ವರ್ಷದಲ್ಲಿ ಮೂರನೇ ಸ್ಥಾನಕ್ಕೆ ಜಿಗಿತ ಸಾಧ್ಯತೆ. ಮುಂಗಾರು ವರುಣಾರ್ಭಟ, ಎರಡನೇ ದಿನವೇ ರಾಜ್ಯಾದ್ಯಂತ ವ್ಯಾಪಿಸಿದ ಮಾನ್ಸೂನ್, ಹಲವೆಡೆ ಮಳೆ, ನೆರೆ ಅವಾಂತರ. Malaysia Masters super badminton, Srikanth runner up. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಉತ್ತಮ ಆಡಳಿತಕ್ಕೆ ಪ್ರಧಾನಿ ಸಲಹೆ, ಎನ್ಡಿಎ ಸಿಎಂಗಳ ಜೊತೆ ಸಭೆ, ಜಾತಿಗಣತಿಯಿಂದ ಹಿಂದುಳಿದವರಿಗೆ ನೆರವು. ವಿಪತ್ತು ಜಾಗೃತಿ ತರಬೇತಿ ಅಗತ್ಯ, ಗವರ್ನರ್, ವಿಶ್ವ ವಿಪತ್ತು ನಿರ್ವಹಣಾ ಸಮ್ಮೇಳನದಲ್ಲಿ ಥಾವರ್ಚಂದ್ ಗೆಹ್ಲೋಟ್ ಸಲಹೆ. ಶಕ್ತಿಸೌಧ ಸಾರ್ವಜನಿಕ ವೀಕ್ಷಣೆಗೆ ಮುಕ್ತ, ಪಾರದರ್ಶಕತೆ, ಪರಂಪರೆ, ನಾಗರಿಕ ಹೆಮ್ಮೆಯ ಕಾರ್ಯಕ್ರಮ, ಸಚಿವ H K Patil. Covid testing ಶುರು, ರಾಜ್ಯದಲ್ಲಿ ನಲವತ್ತಕ್ಕೆ ನಲವತ್ತೇಳಕ್ಕೇರಿದ ಸೋಂಕು ಪೀಡಿತರ ಸಂಖ್ಯೆ. ಐಪಿಎಲ್ ಕ್ರಿಕೆಟ್, ಪಂಜಾಬ್ ಮುಂಬೈ ಹೋರಾಟ ಇಂದು, ಮೊದಲೆರಡು ಸ್ಥಾನಗಳ ಮೇಲೆ ಹೆಚ್ಚಿದ ಕುತೂಹಲ.